Are we going to fuck now? ಕೊನೆಯ ಗುಟುಕು ಮುಗಿಸಿದವಳು ಸ್ಪಷ್ಟ ದನಿಯಲ್ಲಿ ಕೇಳಿದ್ದಳು. ಅದು ನೇರ ಪ್ರಶ್ನೆ. ಅದರಲ್ಲಿ ವಿನಂತಿ ಇರಲಿಲ್ಲ, ಗೋಗರತವಿರಲಿಲ್ಲ, ಅಪ್ಪಣೆ ಇರಲಿಲ್ಲ. ಇದ್ದದ್ದು ಆಸೆ, ಜೊತೆಗಿಷ್ಟು ವ್ಯವಹಾರಿಕತೆ. ಕೊಂಚ ರಿಲ್ಯಾಕ್ಸ್ ಆಗು, ನಾಳೆ ತುಂಬ ಕೆಲಸ ಇದೆ ಅಂದವನು ನನ್ನ ಅವತ್ತಿನ ಕೋಟಾದ ಒಂದು ಲಾಂಗ್ ಸಿಗರೇಟು ಹಚ್ಚಿ ಮಂಚದ ಮೇಲೆ ವಾಲಿಕೊಂಡೆ. ನನ್ನ ಕಡೆಗೆ ತಿರುಗಿ ಹೊರಳಿಕೊಂಡವಳು ಅಂಗಾತ ಮಲಗಿದವನ ಭುಜದ ಮೇಲೆ ಮುಖವಿಟ್ಟಳು. ಹೋಟೆಲಿನ ಮೃದುವಾದ ಹಾಸಿಗೆ, ದಿಂಬು, ದಿಂಬಿನ ಕವರ್ನಿಂದ ಹೊರಡುತ್ತಿದ್ದ ಧೋಬಿ ವಾಸನೆ, ಅದರೊಂದಿಗೆ ಬೆರೆತ ಅವಳ ದೇಹದ ಲವಂಗ ಗಂಧ. ದೀಪವಾರಿದ ನಂತರವೂ ಅವಳ ಅರೆ ಮುಚ್ಚಿದ ದೇಹ ಆ ನಸುಗತ್ತಲೆಯಲ್ಲಿ ಹೊಳೆಯುತ್ತಿತ್ತು. ಉಸಿರಾಟದಲ್ಲಿ ವೈನಿನ ಘಮ. ತನ್ನ ತೆಳುವಾದ ಬೆರಳುಗಳನ್ನ ನನ್ನ ಎದೆಯ ಪೊದೆಗೂದಲ ಒಳಕ್ಕೆ ನಡೆಸಿ ತಂದು ಮೃದುವಾಗಿ ನನ್ನ ಕತ್ತಿನ ಇಳಿಜಾರನ್ನ ತಾಕಿ ಹೆಬ್ಬೆರಳಿನಿಂದ ನೀವಿದಳು. ಕಿಬ್ಬೊಟ್ಟೆಯ ಆಳದಲ್ಲಿ ಆಸೆ ಎಂಬುದು ದಿಡಗ್ಗನೆ ಸಮುದ್ರದ ಮಧ್ಯೆ ಹೆಡೆಯೆತ್ತುವ ರಾಕ್ಷಸಿ ಅಲೆಯಂತೆ ಸುಳಿದಿರುಗಿ ಎದ್ದು ನಿಂತಿತ್ತು. ಏಕ್ ರಾತ್ ಕಿ ಬಾತ್ ಹೈ, ಒಂದೇ ರಾತ್ರಿಯ ಕದನ. ಹೆಗಲಿಗೆ ಕಾಡತೂಸಿನ ಚೀಲ ಕಟ್ಕೋ, ಹತ್ತು ಟೋಲೋಲಿಂಗ್. ಅದರ ಹೆಬ್ಬಂಡೆಯ ತರಕಗಳಿಗೆ ಎದೆ ಉಜ್ಜಿ ಘಾತ ಮಾಡಿ ಮುಂದು ಮುಂದಕ್ಕೆ ತೆವಳಿ ಬಂಕರ್ನ ಒಳಕ್ಕೆ ಇಳಿಬಿದ್ದು ಸೊಂಟದ ಪಕ್ಕಕ್ಕೆ ಇಳಿಬಿಟ್ಟ ಬಾಕು ಹಿರಿದು ಶತ್ರುವಿನ ಎದೆಯೊಳಕ್ಕೆ ಫಕ್ಕನೆ ಚುಚ್ಚಿ ಚಾರ್ಜ್. ತೆಕ್ಕೆಗೆ ಬಿದ್ದ ಹೆಂಗಸು ಕೂಡ ಒಂದು ರಾತ್ರಿಯ ಸಂಗತಿಯೇ. ಪ್ರತಿ ರಾತ್ರಿ ಯುದ್ಧ, ಮತ್ತೆ ಮತ್ತೆ ಗೆಲ್ಲುವ, ಗೆದ್ದು ಗೆದ್ದು ಸೋಲುವ, ಸೋತಾಗಲೂ ಬೀಗುವ ವೀರಚಕ್ರ ತೃಪ್ತಿ. ಅವಳು ನನ್ನ ತೋಳು, ಕತ್ತು, ಕೆನ್ನೆ, ಕಿವಿಗಳನ್ನ ಮಧುರವಾಗಿ ಮೂಸುತ್ತಿದ್ದಾಳೆ. ಯುದ್ಧಕ್ಕೆ ಕರೆಯುವ ಹೆಂಗಸಿನ ಮೋದ. ನಾನಾದರೂ ಹೇಗೆ ಸುಮ್ಮನಿರ್ಲಿ? ಪರ್ಜನ್ಯ ಸುಖ ಅನುಭವಿಸಿ ಎಷ್ಟಾದವು ತಿಂಗಳು? ಮೂರುವರೆ, ನಾಲ್ಕು? ದಿಲ್ಲಿಯ ನರ್ಸಿಂಗ್ ಹೋಮ್ನಿಂದ ಹೊರಬಿದ್ದು ಎಷ್ಟು ದಿನಗಳಾದವು? ಅದರ ಹಿಂದಿನ ದಿನವೇ ಅಲ್ಲವೇ ಲ್ಯಾವಿಯ ಹದಿನಾಲ್ಕನೇ ದಿನ? ಮೋಹೆ ರಂಗ್ they Maula ತೇರೆ ರಂಗ್ ಮೇ ಎಂಬ ಯಾವುದೋ ಗುಹೆಯ ಆಳದ ದನಿ ಕ್ಷೀಣವಾಗಿ ಕಿವಿಗೆ ಬಿದ್ದಂತಾಗಿ ದಿಡಗ್ಗನೆ ಎದ್ದು ಕುಳಿತುಬಿಟ್ಟೆ. ಲ್ಯಾವಿಯ ಪೀತಾಂಬರದ ಸೆರಗಿನ ಇಣುಕಿನಿಂದ ಬೆಳ್ಳನೆಯ ಪುಟ್ಟ ಹೊಟ್ಟೆಯ ಮಡತೆ ಕಾಣಿಸಿದಂತಾಯಿತು. ಖಂಡಿತ ಖಂಡಿತ ನಿಜಾಮುದ್ದೀನ್ ಔಲಿಯಾ ಅವರ ಆಶೀಸು ಫಲಿಸಿದೆ. ಅವಳ ಗರ್ಭದಲ್ಲಿ ಪುಟ್ಟ ಭ್ರೂಣ, ಈಗಷ್ಟೇ ಕಣ್ಣು ಪಿಳಿಪಿಳಿ, ನಾಲಿಗೆ ಮೂಡಿ ನಿಲ್ಲುತ್ತಿದೆ. ಚೀಪಲಿಕ್ಕೆ ಬೆರಳು ಬೇಡುವ ಬೋನಿ ಬೋನಿ ಕಂದ.
ನನ್ನನ್ನ ಅದೆಷ್ಟು ಪ್ರೀತಿಸ್ತಾಳೆ ಲ್ಯಾವಿ. ಈ ಹೊತ್ತಿಗೆ ಮಲಗುತ್ತಿರುತ್ತಾಳೇನೋ. ಎಡಕ್ಕೆ ಹೊರಳೋದು ಕಷ್ಟವಾ ಬಲಕ್ಕ? ಬೆಳಗ್ಗೆ ಬೇಗ ಏಳಲಾರಳೇನೋ. ಅಸಲು ಅನ್ನ ಸೇರುತ್ತಾ? ನನಗೋಸ್ಕರ ಎಷ್ಟು ಕಾಯ್ತಾ ಇರ್ತಾಳೋ. ನನ್ನ ಬಗ್ಗೆ ತನ್ನ ಹೊಟ್ಟೆಯ ಒಳಗಿನ ಪುಟ್ಟ ಕಂದನಿಗೆ ಏನೇನೆಲ್ಲ ಹೇಳಿರ್ತಾಳೆ. ಅಪ್ಪ ಗ್ರೇಟ್ ಸೋಲ್ಜರ್ ಗೊತ್ತಾ? ಮಾಚಿಮಾಡ ಕುಟುಂಬದ ಹೆಮ್ಮೆ, ವೀರಚಕ್ರ ಕರ್ನಲ್ ರವೀಂದ್ರ ಪೂಣಚ್ಚ. ಅಪ್ಪಂಗೆ ನೀನು ಅಂದ್ರೆ ಇಷ್ಟ. ನೀನು ಹುಟ್ಟಿದ ದಿನ ಎಲ್ಲಿದ್ರೂ ಬರ್ತಾರೆ. ನಿನಗೊಂದು ಪುಟ್ಟ ಮಿಲಿಟರಿ ಡ್ರೆಸ್ ತರ್ತಾರೆ. ಮೊಳದುದ್ದದ ಮಗುವಿಗೆ ಆಳೆತ್ತರದ ಅಪ್ಪನ ಸೆಲ್ಯೂಟ್. ಹಾಗಂತ ಲಾವಣ್ಯ ತನ್ನ ಒಡಲ ಒಳಗಿನ ಮಗುವಿಗೆ ಕನಸು ಬೆರೆತ ಕತೆ ಕಟ್ಟಿ ಹೇಳ್ತಾ ಇರ್ತಾಳೆ. ಅದು ಅವಳ ಇವತ್ತಿನ ಬದುಕು. ಇಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ? ಇದೆಂತಹ ವಾಂಛೆ! ಜಾಯ್ಸ್ ಮೋರ್ಗನ್ ನನ್ನನ್ನ ನಿಜಕ್ಕೂ ಬಯಸ್ತಾ ಇದ್ದಾಳೆ. ಅವಳಿಗೆ ದೇಹ ಬೇಕು. ಇವತ್ತು ನಾವು ಸೇರಲಿದ್ದೇವೆಯಾ ಅಂತ ನೇರವಾಗಿ ಕೇಳ್ತಾ ಇದ್ದಾಳೆ. ಲ್ಯಾವಿ ಸೇರಿದ್ದು ಹಾಗಲ್ಲ. ಅಲ್ಲಿ ಒಪ್ಪಿಸುವಿಕೆ ಇತ್ತು. ತನ್ನದು ಎನ್ನುವ ಎಲ್ಲವನ್ನೂ ಇಪ್ಪತ್ನಾಲ್ಕನೆಯ ವಯಸ್ಸಿನ ತನಕ ಕಾಯ್ದಿಟ್ಟು ಆರತಿ ತಟ್ಟೆಯಲ್ಲಿ ಎತ್ತಿಕೊಟ್ಟು ಒಪ್ಪಿಸಿಕೋ ದೊರೆಯೇ ಎಂಬಂತಹ ಭಾವವಿತ್ತು. ಸಂಪೂರ್ಣ ಸಮರ್ಪಣೆ. ನನಗಾದರೂ ಲ್ಯಾವಿಯ ಹೊರತಾಗಿ ಮತ್ಯಾರಿದ್ದರು? ಪ್ರೀತಿಸಿದ್ದು ಅವಳನ್ನೇ, ಮದುವೆ ಆದದ್ದು ಅವಳನ್ನೇ, ನನ್ನೆಲ್ಲ ವಾಂಛೆಗಳು ಭೋರ್ಗರೆದದ್ದು ಅವಳಲ್ಲೇ. ಇಷ್ಟು ದಿನದ ನಿಷ್ಠೆ ಈಗ ಕಳೆದುಕೊಳ್ಳಲ? ಲ್ಯಾವಿಗೊಬ್ಬಳಿಗೆ ಅಲ್ಲ, ಅವಳ ಒಡಲಲ್ಲಿನ ಕಂದನಿಗೂ ಮೋಸ ಮಾಡಿದಂತಾದೀತು. ಓಹೋ, ನಾನು ಜಾಯ್ಸ್ಳ ಕಡೆಗೆ ತಿರುಗಿ ಕೂಡ ನೋಡಲಿಲ್ಲ. ಅರೆ ಬೆತ್ತಲೆ ದೇಹ, ಅಪರಿಚಿತ ಮಾಂಸ, ಸಮ್ಮತವಲ್ಲದ ವಾಂಛೆ ಎಬ್ಬಿಸುತ್ತವೆ. ನನ್ನ ಎಂದಿನ ನಿಯಮ ಮುರಿದು ಇನ್ನೊಂದು ಲಾಂಗ್ ಸಿಗರೇಟು ಹಚ್ಚಿದೆ. ವೈನಿನ ಹಿತಕ್ಕೆ ಬಿದ್ದ ಜಾಯ್ಸ್ ಸಣ್ಣಗೆ ನಿದ್ದೆಯಾಗತೊಡಗಿದಳು. ಸನ್ನಿವೇಶ ಬದಲಾಗ್ತಾ ಇದೆ. ಗೆಂಕೋ ರೊಸೋ ವಿಜ್ಜಿನಿ. ಅವನನ್ನ ನೋಡಿದ ಮೇಲೆ ಇನ್ನೊಬ್ಬೇ ಒಬ್ಬ ಸಿಸಿಲಿಯನ್ನನ್ನ ನೋಡೋದು ಬೇಕಿಲ್ಲ ಅನಿಸಿತ್ತು. ಹಾಗಿದ್ದ ವಿಜ್ಜಿನಿ. ಬೊನ್ಜೋರ್ನೋ ಅನ್ನುತ್ತಾ ಇಟಾಲಿಯನ್ ಮಿಶ್ರಿತ ಸಿಸಿಲಿಯನ್ ಭಾಷೆಯಲ್ಲಿ ಸ್ವಾಗತಿಸಿದ ಆತ ಕೊಂಚ ಹೊತ್ತು ನನ್ನೊಂದಿಗೆ ಕೊಲಂಬೋದ ಬಗ್ಗೆ ಮಾತನಾಡಿದ. ನಾನು ಶ್ರೀಲಂಕಾದ ತಮಿಳ, ಅಲ್ಲಿ ನೆಲೆ ಕಳೆದುಕೊಂಡು ಯುರೋಪ್ನಲ್ಲಿ ತಲೆ ಮರೆಸ್ಕೊಂಡಿದ್ದೇನೆ ಅಂದ ತಕ್ಷಣ ಆತನಿಗೆ ನಾವು ಲಿಂಬೆ ತೋಟ ಖರೀದಿ ಮಾಡಲು ಬಂದವರಲ್ಲ ಎಂಬುದು ಖಚಿತವಾಗಿತ್ತು. ಮೆಸ್ಸಿನಾದಿಂದ ಮಾಲ್ಪಾ ತಲುಪಿದವನಿಗೆ ರೋಸೋ ವಿಜ್ಜಿನಿಯ ಮನೆ ಹುಡುಕೋದು ಕಷ್ಟವೇ ಆಗಲಿಲ್ಲ.
ಹಳ್ಳಿಯ ತುದಿಯಲ್ಲಿ ಚಿಕ್ಕ ಬೆಟ್ಟದ ಮೇಲೆ ಅಕ್ಷರಶಃ ಕೆಂಪು ಕಲ್ಲುಗಳದ್ದು ಒಂದು ಕೋಟೆ ಕಟ್ಟಿಕೊಂಡಿದ್ದ ವಿಜ್ಜಿನಿ. ಅದು ರೊಸೋ ವಿಜ್ಜಿನಿ ಕ್ಯಾಸಲ್. ಸುಮಾರು ಅರವತ್ತೆಂಟು ವಯಸ್ಸಿನವನು ಇರಬಹುದು. ತನ್ನ ರೆಟ್ಟೆಗಳಿಗಿಂತ ಕೊಂಚ ಕಡಿಮೆ ಅನ್ನಿಸುವಂತಹ ಮುಂಗೈಗಳನ್ನು ಹೊಂದಿದ್ದವನು ಕುಯ್ದಿಟ್ಟ ಮಾಂಸದಷ್ಟು ಕೆಂಪಗಿದ್ದ. ಮೊಳಕೈ, ತೊಡೆ, ಮೀನಖಂಡ, ಶಿರಗಳಲ್ಲಿ ಇನ್ನೂ ಯೌವನದ ಕಸುವು ಉಳಿದಿತ್ತು. ಕೈಯಲ್ಲಿ ಚೊಂಬಿನ ಗಾತ್ರದ ಗ್ಲಾಸ್ ಹಿಡಿದು ತನಗಿಂತ ಕೆಂಪನೆಯ ವೈನ್ ಸುರಿದುಕೊಂಡು ಅಂಗೈ ದಪ್ಪದ ಚೀಸ್ಗಳ ಹಾಳೆಯನ್ನ ಬ್ರೆಡ್ನ ಮಧ್ಯದಲ್ಲಿ ಇಟ್ಟುಕೊಂಡು ತಿನ್ನುತ್ತಿದ್ದವನಿಗೆ ಅದು ಬೆಳಗಿನ ಉಪಹಾರ. ಸಂಜೆಯಾಗೋ ಹೊತ್ತಿಗೆ ಒಂದಿಡೀ ಜಾರ್ನಷ್ಟು ವೈನ್ ಕುಡಿದು ಬಿಡ್ತಾನೆ. ಅವನಿಗೆ ಭಾರತ ಗೊತ್ತು, ಶ್ರೀಲಂಕಾ ಗೊತ್ತು, ಪಾಕಿಸ್ತಾನ್ ಗೊತ್ತು, ಹಂಗ್ರಿ ಕಂಟ್ರೀಸ್ ಅಂದಿದ್ದ. ರುಸೋ ವಿಜ್ಜಿನಿ ದೊಡ್ಡ ಜಮೀನುದಾರನೇನಲ್ಲ, ಆದರೆ ಅನೇಕರ ಜಮೀನುಗಳಿಗೆ ಅವನು ಯಜಮಾನ. ಇಟಾಲಿಯನ್ ಮಾಫಿಯಾ ಆವಿರ್ಭವಿಸಿದ್ದುದೇ ಹಾಗೆ. ಇವತ್ತಿಗೂ ಅಲ್ಲಿಯ ಲಿಂಬೆ ತೋಟಗಳಲ್ಲಿ ನೀರು ನೆತ್ತರು ಬೆರೆಯುತ್ತವೆ. ಅಷ್ಟು ಸಂಪದ್ಭರಿತವಾದ ಮುಷ್ಟಿ ಗಾತ್ರದ ಲಿಂಬೆಹಣ್ಣು ಸಿಸಿಲಿಯ ಬೆಟ್ಟಗಳ ತಪ್ಪಲಲ್ಲಿ ಮಾತ್ರ ಬೆಳೆಯಬಲ್ಲದು. ಸುಮ್ಮನೆ ರಸ್ತೆಯಲ್ಲಿ ಹಾಯ್ದು ಹೋದರೆ ಸಾಕು, ಲಿಂಬೆ ಘಮ. ಗಿಡ್ಡ ಗಿಡ್ಡ ಮರಗಳು ಸೋತು ನೆಲಕ್ಕೆ ಬಾಗುವಂತೆ ಮೂಡುವ ರಾಶಿ ರಾಶಿ ಹಣ್ಣು ಪಲೆರ್ಮೋಗೆ ತಲುಪಿದರೆ ಬೊಗಸೆ ತುಂಬ ಬಂಗಾರ. ಆದರೆ ತಲುಪಲು ಬಿಡೋದೇ ಇಲ್ಲ ಮಾಫಿಯಾ. ಬಂದೂಕಿಗೆ ಹೆದರುವ ಸ್ಥಳೀಯರು ಅಂತಹ ಸಮೃದ್ಧ ಬೆಳೆಯನ್ನ ಯಾರೋ ಬಲಿಷ್ಠರಿಗೆ ಸಿಕ್ಕ ಬೆಲೆಗೆ ಕೊಟ್ಟು ಬಿಡ್ತಾರೆ. ಯಾವ ದೇಶದವರಾದರೂ ಸರಿನೇ, ತೋಚಿದ ಬೆಲೆ ಕೊಟ್ಟು ಲಿಂಬೆ ಒಯ್ಯುತ್ತಾರೆ. ಹಾಗೆ ಒಯ್ಯುವವರನ್ನ ಕರೆಸಿ ಬೆಲೆ ಕುದುರಿಸಿ ಅವರಿಗೆ ಮಾಲ್ ಕೊಡಿಸಿ ಅದನ್ನ ಪಲೆರ್ಮೋದ ಮಂಡಿಗೆ ತಲುಪಿಸೋ ತನಕ ಹೊಣೆ ಹೊರುವವನು ಗೆಂಕೋ ರುಸೋ ವಿಜ್ಜಿನಿ. ನಾನು ಶ್ರೀಲಂಕಾದವನೆಂದಷ್ಟೇ ಎಂದು ಹೇಳಿದ್ದಿದ್ದರೆ ವಿಜ್ಜಿನಿಯ ಕ್ಯಾಸಲ್ನ ಒಳಕ್ಕೆ ಕಾಲಿಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇಟಾಲಿಯನ್ ಮಾತನಾಡ್ತಾ ಇದ್ದೆ ನಿಜ, ಆದರೆ ನಿಜಕ್ಕೂ ನೆರವಾದವಳು ಜಾಯ್ಸ್ ಮೋರ್ಗನ್. ಸ್ಕ್ಯಾಂಡಿನೇವಿಯನ್ ಹುಡುಗಿ ಫಕೀರನನ್ನ ಮದುವೆ ಆಗ್ತಾಳ. ಇವರನ್ನ ಭೇಟಿಯಾಗೋದ್ರಿಂದ ಡಾನ್ ವಿಜ್ಜಿನಿಗೆ ಸಂತೋಷವಾಗುತ್ತದೆ, ಲಾಭವಾಗುತ್ತದೆ. ಇಷ್ಟರ ಮೇಲೆ ನಿಮ್ಮಿಷ್ಟ ಅಂತ ಅವಳು ಹೇಳಿದ ಹತ್ತು ನಿಮಿಷದ ನಂತರ ಕ್ಯಾಸಲ್ನ ಗಾರ್ಡ್ ಒಳಗಿನಿಂದ ಅಪ್ಪಣೆ ಪಡೆದು ಬಂದು ನಮ್ಮನ್ನ ವಿಜ್ಜಿನಿಯ ಬಳಿಗೆ ಕರೆದೊಯ್ದಿದ್ದ. ಆಗಲೇ ನಾನು ಗಮನಿಸಿದ್ದು, ಇಡೀ ಕ್ಯಾಸಲ್ಗೆ ಆರು ಜನ ಗಾರ್ಡ್ಗಳಿದ್ದಾರೆ. ಎಲ್ಲರ ಹೆಗಲಿಗೂ ಶಾರ್ಟ್ ಗನ್ಗಳಿವೆ. ಆದರೆ ನನ್ನ ಬ್ರೀಫ್ ಕೇಸಿನಿಂದ ಆ ವಸ್ತುವನ್ನ ಹೊರತೆಗೆದು ಅವನ ಮುಂದಿನ ಮೇಜಿನ ಮೇಲೆ ಹರವುತ್ತಿದ್ದಂತೆಯೇ ವಿಜ್ಜಿನಿ ಕಣ್ಣು ಕಿರಿದು ಮಾಡಿಕೊಂಡ. ಆ ವಸ್ತು ಏನೆಂಬುದು ತಕ್ಷಣಕ್ಕೆ ಅವನಿಗೆ ಗೊತ್ತಾಗಲಿಲ್ಲ. ಕೈಲಿದ್ದ ಕೆಂಪನೆಯ ವೈನ್ ಗ್ಲಾಸನ್ನ ಪಕ್ಕಕ್ಕಿರಿಸಿ ಮತ್ತೆ ಮತ್ತೆ ಅದನ್ನ ನೋಡಿದ.
ತಾಕಿದ. ಕೈಗೆತ್ತಿಕೊಂಡು ಮೂಸಿದವನು ತನ್ನ ಚಿಕ್ಕ ಕಣ್ಣುಗಳನ್ನೇ ವಿಶಾಲವಾಗಿ ಅರಳಿಸಿ ಥಟಕ್ಕನೆ ಎದ್ದು ದೊಡ್ಡ ದನಿಯಲ್ಲಿ ಕೂಗಿದ, ಟೈಗ್ರೇ, ಟೈಗ್ರೇ, ಟೈಗ್ರೇ ಅಂತ ಕೂಗಿದವನೇ ಅವನು ಆ ವಸ್ತುವನ್ನ ಎರಡೂ ಕೈಗಳಲ್ಲಿ ಅತ್ಯಮೂಲ್ಯ ವಸ್ತುವೆಂಬಂತೆ ಹಿಡಿದು ವಿಶಾಲವಾದ ಹಾಲಿನ ತುಂಬ ಓಡಾಡತೊಡಗಿದ. ಒಳಗಿನಿಂದ ಮೊದಲು ಮಕ್ಕಳು ಓಡಿ ಬಂದರು, ಆಮೇಲೆ ಹೆಂಗಸರು. ಉಳಿದಂತೆ ಆ ಮನೆಯಲ್ಲಿ ಗಾರ್ಡ್ಗಳ ಹೊರತಾಗಿ ಬೇರೆ ಗಂಡಸರು ಇದ್ದಂತೆ ಕಾಣಲಿಲ್ಲ. ಅದನ್ನ ನೋಡಿ ಪ್ರತಿಯೊಬ್ಬರೂ ಪುಳಕಿತರಾಗಿದ್ದರು. ಟೈಗ್ರೇ, ಪ್ರಿನ್ಸಿಪೇಸಾ ಟೈಗ್ರೇ. ನಾನು ದನಿ ಬೆರೆಸಿದೆ. ಅದು ಹುಲಿಯ ಮಗಳ ಚರ್ಮ. ನನ್ನ ಮಾತು ಮುದುಕ ವಿಜ್ಜಿನಿಯನ್ನ ಮತ್ತೂ ಉತ್ತೇಜಿತನನ್ನಾಗಿಸಿತು. ಪ್ರಿನ್ಸಿಪೇಸಾ, ಪ್ರಿನ್ಸಿಪೇಸಾ ಎಂದು ಕೂಗುತ್ತಾ ತನ್ನ ಮಗಳ ಬಿರುಸುಗೊಳ್ಳುತ್ತಿದ್ದ ಎದೆಗಳ ಮೇಲೆ ಆ ಹುಲಿ ಮರಿಯ ಚರ್ಮ ಹರವಿದ. ಪ್ರಿನ್ಸಿಪೇಸಾ ಅಂದರೆ ಯುವರಾಣಿ, ರಾಜಕುಮಾರಿ, ಪ್ರಿನ್ಸಸ್. ಇಟಾಲಿಯನ್ನರಿಗೆ ಹುಲಿಯ ಗೊಂಬೆ ಕೊಟ್ಟರೂ ಸಾಕು, ಕೊಟ್ಟವನನ್ನ ಅಂಗಳದಿಂದ ಅಂತರಂಗಕ್ಕೆ ಕರೆದುಕೊಳ್ತಾರೆ. ಅವರ ಪಾಲಿಗೆ ಅದು ಚಿತ್ರಗಳಲ್ಲಿ ಮಾತ್ರ ನೋಡಲಿಕ್ಕೆ ಸಿಕ್ಕುವ ಪ್ರಾಣಿ. ಇಂಥವು ಎಷ್ಟು ಬೇಕು ಹೇಳು, ಶ್ರೀಲಂಕಾದ ಕಾಡುಗಳಿಂದ ಸಲೀಸಾಗಿ ತಂದು ಬಿಡ್ತೀನಿ. ಕಸ್ಟಮ್ಸ್ನವರ ಪೊಲೀಸ್ನವರ ಕಣ್ಣು ತಪ್ಪಿಸಿ ತರೋದೇನೋ ಕಷ್ಟ. ಆದರೆ ಒಮ್ಮೆ ತಂದ ಮೇಲೆ ಏನಿದೆ? ನಿನ್ನ ಕುರ್ಚಿಯ ಮೇಲೆ ಒರಗಿ ಕೂರುವ ಸೋಫಾದ ಮೇಲೆ ಎರಡು ಬಂದೂಕುಗಳನ್ನ ಗೋಡೆಗೆ ತೂಗು ಹಾಕಿದೆಯಲ್ಲ, ಅದರ ಮಧ್ಯೆ ತರಿಸ್ಬೇಕು ಅಂದ್ರೆ ದೊಡ್ಡದೇ ಹುಲಿಯ ಚರ್ಮ ತರಿಸ್ಬೋದು. ಇದು ಸುಮ್ಮನೆ ನಿನಗೆ ಉಡುಗೊರೆ ಅಂತ ತಂದಿದ್ದು. ಡಾನ್ ಗೆಂಕೋ ರೂಸೋ ವಿಜ್ಜಿನಿ ಅಂದ್ರೇನೆ ಹುಲಿ. ನಿನಗೊಬ್ಬಳು ಪ್ರಿನ್ಸಿ ಪೇಸ ಇರಲಿ. ಕುರ್ಚಿಯ ಹಿಂಭಾಗ ನೆತ್ತಿ ಮುಚ್ಚುವಂತೆ ಮರಿ ಹುಲಿಯ ಚರ್ಮ ಮಲಗಿದ್ದರೆ ಅದರ ಚೆಂದವೇ ಬೇರೆ ಅಂದೆ. ವಿಜ್ಜಿನಿ ಭರಿಸಲಾಗದ ಸಂಭ್ರಮದಿಂದ ತನ್ನ ವೈನ್ ಗ್ಲಾಸ್ಗೆ ದ್ರವ ತುಂಬಿಕೊಂಡ. ಅವನಷ್ಟೇ ದೃಢವಾಗಿ ಕೆಂಪಗೆ ಕುಳ್ಳಗಿದ್ದ ಹೆಂಡತಿಯನ್ನ ಕರೆದು ವಿಶೇಷವಾಗಿ ಅಡುಗೆ ಮಾಡಲು ಹೇಳಿದ. ಜಾಯ್ಸ್ ಮೋರ್ಗನ್ ಬೇಡವೆಂದರೂ ಬಿಡದೆ ವೈಟ್ ವೈನ್ ಕೊಟ್ಟವನು ಸುಮ್ಮನೆ ಹೆಗಲಿಗೊಂದು ಕೋವಿ ಏರಿಸಿಕೊಂಡು ನಮ್ಮನ್ನ ತನ್ನ ಕ್ಯಾಸಲ್ನ ಹಿತ್ತಲಿಗೆ ಹರಡಿಕೊಂಡಿದ್ದ ವಿಶಾಲವಾದ ಲಿಂಬೆ ತೋಟದ ಒಳಕ್ಕೆ ಕರೆದೊಯ್ದ. ಅಂತಹ ದಟ್ಟ ಹುಬ್ಬಿನ, ಕಡಿಮೆ ಮಾತಿನ, ಕಡು ಗಾಂಭೀರ್ಯದ ವಿಜ್ಜಿನಿಯನ್ನ ಒಂದು ಹುಲಿ ಮರಿಯ ಚರ್ಮ ಮೈ ಮರೆತು ಚಳಿ ಬಿಟ್ಟು ನಮ್ಮೊಂದಿಗೆ ಬೆರೆಯುವಂತೆ ಮಾಡಿತ್ತು. ಪ್ರಿನ್ಸಿಪೇಸಾ ಟೈಗ್ರೆ.
ಭಾರತದ ವಿರುದ್ಧ ಸೆಣಸಿ ಸೋತ್ ಹೋಗಿದ್ದೇವೆ ಡಾನ್. ತಮಿಳರನ್ನ ಬಗ್ಗು ಬಡಿದು ಬಿಟ್ಟಿದ್ದಾರೆ. ಈಗ ಕಡಲ ತೀರದಲ್ಲಿ ಭಯಂಕರ ಕಾವಲು. ದೊಡ್ಡ ಶಸ್ತ್ರಾಸ್ತ್ರ ಒಯ್ಯೋದು ಸಾಧ್ಯವೇ ಆಗ್ತಾ ಇಲ್ಲ. ನಮಗೇನಿದ್ರೂ ನಿನ್ನ ಸರಕು ಬೇಕು. ಕೋಲ್ಟ್, ಬುಷ್ ಮಾಸ್ಟರ್, ಕೆಲವೊಂದಿಷ್ಟು ಶಾರ್ಟ್ ಗನ್. ಬಡ್ದಾಡ್ತಾ ಇರುವವರು ಬಡವರೇ ನಿಜ, ಹಂಗ್ರಿ ಪೀಪಲ್. ಆದರೆ ಹಣ ಮುಂದಿಟ್ಟೆ ಮಾತಿಗೆ ಕೂರ್ತೀನಿ. ಇಲ್ಲಿ ಹಣ ಕೊಟ್ಟ ನಂತರವೇ ಅಲ್ಲಿ ಕನ್ಸೈನ್ಮೆಂಟ್ ಇಳಿಯಲಿ, ಆದರೆ ಪಕ್ಕಾ ಸರಕು ಬೇಕು ಅಂದಿದ್ದೆ. ನನ್ನ ಇಟಾಲಿಯನ್ ಇಷ್ಟು ಸರಳವಾದದ್ದು ಕಂಡು ನನಗೆ ಅಚ್ಚರಿಯಾಗಿತ್ತು. ಆ ಹೆಂಗಸು ಎಲ್ನೋರಾ ನೆನಪಾಗಿದ್ದಳು. ಪಾಕಿಸ್ತಾನದವರು ಅದನ್ನೇ ಮಾಡಿದ್ದು. ಯೂರೋ ಎಣಿಸಿಯೇ ಒಯ್ದರು. ಆದರೆ ನೀನು ಅವರು ಕೊಟ್ಟದ್ರಲ್ಲಿ ಅರ್ಧ ಕೊಡು ಸಾಕು. ಷರತ್ತು ಒಂದೇ, ನನಗೆ ಇನ್ನ ಎರಡು ಟೈಗ್ರೆ ಬೇಕು, ದೊಡ್ಡವು ಅಂದುಬಿಟ್ಟ ವಿಜ್ಜಿನಿ. ಅವತ್ತು ಸಂಜೆ ಅವನೊಂದಿಗೆ ಊಟ ಮುಗಿಯೋ ಹೊತ್ತಿಗೆ ನನ್ನ ಅರ್ಧ ಕೆಲಸ ಮುಗಿದಿದೆ ಅನ್ನಿಸಿತ್ತು. ಜಾಯ್ಸ್ಗೆ ಪ್ರತಿ ಹೆಜ್ಜೆಯಲ್ಲೂ ಅವಳು ಗಮನಿಸಬೇಕಾದ ಸಂಗತಿಗಳ ಬಗ್ಗೆ ಹೇಳುತ್ತಾ ಹೋಗಿದ್ದೆ. ಕ್ಯಾಸಲ್ನ ಮುಂದೆ ನೀನು ಮರ್ಸಿಡೀಸ್ ನಿಲ್ಲಿಸೋ ಜಾಗದಿಂದ ಮನೆಯಲ್ಲಿ ವಿಜ್ಜಿನಿ ಕೂರೋ ಜಾಗದ ತನಕ ಎಷ್ಟು ಹೆಜ್ಜೆ, ಬಿರುಸಾಗಿ ನಡೆದರೆ ಎಷ್ಟು ಹೊತ್ತು, ಅವನು ಕುಳಿತ ಜಾಗದಿಂದ ಹಿತ್ತಲು ದಾಟಿ ಲಿಂಬೆ ತೋಟದ ಮಧ್ಯಕ್ಕೆ ತಲುಪಲು ಎಷ್ಟು ಹೊತ್ತು, ಎಷ್ಟು ಹೆಜ್ಜೆ, ಕ್ಯಾಸಲ್ನ ಹೆಬ್ಬಾಗಿಲಿನಿಂದ ಒಬ್ಬ ಗಂಡಸು ಓಡಿ ಬಂದು ಲಿಂಬೆ ತೋಟದ ಮಧ್ಯಕ್ಕೆ ತಲುಪೋದಕ್ಕೆ ಎಷ್ಟು ಹೊತ್ತು ಹಿಡಿಯುತ್ತದೆ, ಅದಿಷ್ಟು ನಿನ್ನ ಜವಾಬ್ದಾರಿ. ಹಾರಿಸುವ ಗುಂಡು ಸರಿಯಾಗಿ ಹನ್ನೆರಡು ಸಲ, ಪ್ರತಿ ಸಲ ಎರಡೆರಡು. ನಿನಗೆ ಗೊತ್ತಿರಲಿ, ಬೆರೆಟ್ಟ ಸಾಮಾನ್ಯವಾಗಿ ದೊಡ್ಡ ಶಬ್ದ ಮಾಡೋದಿಲ್ಲ. ಆದರೆ ನಿರಭ್ರ ಮಧ್ಯಾಹ್ನದಲ್ಲಿ ಲಿಂಬೆಯ ತೋಟ ನೀರವವಾಗಿರುತ್ತದೆ. ಚಿಕ್ಕ ಶಬ್ದವೂ ಸಾಕು. ಸಿಸಿಲಿಯನ್ನರು ಬಲು ಬೇಗ ಗಂಧಕದ ವಾಸನೆ ಹಿಡೀತಾರೆ. ನಿನ್ನ ಓಟ ಅದ್ಭುತವಾಗಿರಬೇಕು, ಪ್ರಿನ್ಸಿಪೇಸಾ ಟೈಗ್ರೆ ತರ. ಮರುದಿನ ಕ್ಯಾಸಲ್ನ ಬಾಗಿಲಲ್ಲಿ ಕಾರು ನಿಲ್ಲಿಸೋ ಹೊತ್ತಿಗೆ ಶಾರ್ಟ್ ಗನ್ ಹೊತ್ತ ಗಾರ್ಡೊಬ್ಬ ನಗುನಗುತ್ತಾ ಬಾಗಿಲು ತೆರೆದಿದ್ದ. ಕಾರಿನಿಂದ ಇಳಿದ ಜಾಯ್ಸ್ ಮೋರ್ಗನ್ ಅದರ ಕೀ ನನ್ನ ಕೈಗೆ ದಾಟಿಸಿದ್ದನ್ನ ಅವನು ಗಮನಿಸಲಿಲ್ಲ. ಜಾಯ್ಸ್ ನಡೆಯುತ್ತಾ ನಡೆಯುತ್ತಾ ಲೆಕ್ಕ ಹಾಕುತ್ತಿದ್ದಳು. ವಿಜ್ಜಿನಿ ಕುಳಿತಿರುವ ಜಾಗಕ್ಕೆ ಎಷ್ಟು ಹೆಜ್ಜೆ? ಐವತ್ತೊಂದನೆಯ ಹೆಜ್ಜೆ ಮುಗಿಯೋಷ್ಟರಲ್ಲಿ ಕೆಂಪು ವೈದಿನ ವಾಸನೆ ಗಪ್ಪನೆ ಬಡಿದಿತ್ತು. ಹಿಂದೆಯೇ ಕೇಳಿಸಿದ್ದು ಖುಷಿ ತುಂಬಿದ ವಂದನೆ, ಬೊನ್ ಜೋರ್ನೋ.
ಹುಲಿ ಮರಿಯ ಚರ್ಮ ಅವನ ಕುರ್ಚಿಯ ಹೆಡೆಯ ಮೇಲೆಯೇ ಇತ್ತು. ಮನೆಯಲ್ಲಿ ಹಿಂದಿನ ದಿನವಿದ್ದ ಮಕ್ಕಳ ಗದ್ದಲ ಕೇಳಿಸ್ಲಿಲ್ಲ. ಅವತ್ತು ಮೆಸ್ಸಿನಾದಲ್ಲಿ ಫೇರ್ ನಡೀತಾ ಇತ್ತು, ನಮ್ಮ ಸಂತೆಯಂತಹದ್ದು. ಅಡುಗೆಯೊಳೊಬ್ಬಳನ್ನ ಹೊರತುಪಡಿಸಿ ಹೆಂಗಸರು ಮಕ್ಕಳೆಲ್ಲ ಅಲ್ಲಿಗೆ ಹೋಗಿದ್ದಾರೆ, ಮೂವರು ಗಾರ್ಡ್ಗಳ ಸಮೇತ. ಹೀಗಾಗಿ ತುಂಬಾ ರುಚಿಯಾದ ಬ್ರೇಕ್ಫಾಸ್ಟ್ ಸಿಗಲಾರದು ಅನ್ನುತ್ತಾ ಇನ್ನೊಂದು ವೈನ್ ಸುರಿದುಕೊಂಡು ಉಪಹಾರ ತಂದಿಡುವಂತೆ ಹೇಳಿದ. ಇದ್ಯಾವ ಪರಿ ಚೀಸ್ ತಿನ್ನುತ್ತಾರೆ ಸಿಸಿಲಿಯನ್ನರು? ಶುದ್ಧ ದನದ ಕೊಬ್ಬು. ಇದು ಬರಲಿರುವ ಹಿಮಋತುವಿಗೆ ಸಿದ್ಧತೆಯ? ಮೈಯಲ್ಲಿ ಕೊಬ್ಬು ಜಮೆಯಾಗಬೇಕು. ಡಾನ್ ವಿಜ್ಜಿನಿಯ ತಿಂಡಿ ಸುದೀರ್ಘವೂ ಹೌದು, ತರಹೇವಾರಿಯೂ ಹೌದು. ಅವನು ಎರಡು ಅಂಗೈ ಗಾತ್ರದ ಬ್ರೆಡ್ಡಿನ ಹೊಟ್ಟೆ ಕೊರೆದು ಅದರ ಒಳಕ್ಕೆ ಹಂದಿ ಮಾಂಸದ ಹಲಗೆಗಳನ್ನ ತುರುಕುತ್ತಿದ್ದ. ಅದಕ್ಕಿಷ್ಟು ಆಲಿವ್ ಎಣ್ಣೆ, ಒಂದು ಅಂಗೈ ಅಗಲದ ಅಷ್ಟೇ ದಪ್ಪದ ದನದ ಕೊಬ್ಬಿನ ಹಾಳೆ, ವಿನಿಗರ್ನಲ್ಲಿ ತೋಯಿಸಿದ ಸೌತೆಕಾಯಿ, ಮೆಣಸಿನ ಖಾರ ಬೆರೆಸಿಕೊಂಡು ತನ್ನ ಅಗಲವಾದ ಕೆಂಪನೆಯ ಬಾಯನ್ನ ಇನ್ನಷ್ಟು ಅಗಲಿಸಿಕೊಂಡು ತಿನ್ನತೊಡಗಿದ. ಅಷ್ಟು ಗಟ್ಟಿ ಆಹಾರ ಕರಗೋದಾದ್ರೂ ಹೇಗೆ? ಮಧ್ಯೆ ಮಧ್ಯೆ ವೈನ್ ಸುರಿದುಕೊಳ್ಳುತ್ತಿದ್ದ. ಒಂದಷ್ಟು ಮೊಟ್ಟೆ, ಆರೇಳು ಟೊಮ್ಯಾಟೊ, ಮತ್ತೊಂದು ತುಣುಕು ಮಾಂಸ. ಇವನು ಉಪಹಾರ ಮುಗಿಯೋದೇ ಇಲ್ಲವೇನೋ ಅನ್ನಿಸಿತು. ಆದರೆ ಅದು ಮುಗಿಯೋ ಹೊತ್ತಿಗೆ ನಾನು ಸಿದ್ಧನಾಗಿದ್ದೆ. ಈ ಮನುಷ್ಯ ಬಲಿಷ್ಠ ನಿಜ, ಆದರೆ ತುಂಬ ಚಟುವಟಿಕೆಯವನಲ್ಲ. ಹೊಚ್ಚ ಹೊಸ ಯೂರೋಗಳಿಗಿರುವ ಮೂರು ಕಂತೆಗಳನ್ನ ತೆಗೆದು ಈಚೆಗೆ ಇಡ್ತಾ ಇದ್ದಂತೆಯೇ ಡಾನ್ ವಿಜ್ಜಿನಿಯ ಕಣ್ಣು ಹೊಳೆದವು. ಸರಕು ಕಳಿಸಲು ಒಪ್ಪಿಗೆ ಕೊಟ್ಟ ಮರುದಿನವೇ ಇಷ್ಟು ದುಡ್ಡ. ಅವನು ಖುದ್ದಾಗಿ ಅದನ್ನ ಎತ್ತಿ ಒಳಹೋಗಿ ಇಟ್ಟು ಬರಲಿಕ್ಕೂ ಒಲ್ಲ. ಕುಡಿದ ಒಂದು ಜಾರ್ನಷ್ಟು ವೈನ್ ಮನುಷ್ಯನ ಜಡ್ಜ್ಮೆಂಟ್ ಖಂಡಿತವಾಗಿಯೂ ತಪ್ಪಿಸಲಿದೆ. ಅವನು ಕುಳಿತಲ್ಲೇ ಕೂಗು ಹಾಕಿ ಗಾರ್ಡ್ನೊಬ್ಬನನ್ನ ಕರೆದು ಹಣ ಒಳಗಿಟ್ಟು ಬರುವಂತೆ ಹೇಳಿದ. ಹಣ ಒಯ್ಯಲು ಬಂದ ಗಾರ್ಡ್ ಚಿಕ್ಕದೊಂದು ತಪ್ಪು ಮಾಡಿದ್ದ. ಬಲ ತೋಳಿಗೆ ಏರಿಸಿಕೊಂಡಿದ್ದ ಶಾಟ್ಗನ್ ತೆಗೆದು ನಾವು ಕುಳಿತಿದ್ದ ಜಾಗದಲ್ಲೇ ವಿಜ್ಜಿನಿಯ ಟೇಬಲ್ಲಿಗೆ ಆನಿಸಿ ಯೂರೋಗಳ ಕಂತೆ ಎತ್ತಿಕೊಂಡು ಒಳನೆಡೆದು ಬಿಟ್ಟ. ಚಿಕ್ಕದೊಂದು ಮಂದಹಾಸದೊಂದಿಗೆ ನನ್ನನ್ನ ನೋಡಿ, ಕನ್ಸೈನ್ಮೆಂಟ್ ತಲುಪುತ್ತದೆ, ನನಗೆ ಟೈಗ್ರೆ ಟೈಗ್ರೆ ಬೇಕು ಅಂತ ತೊದಲಿದ ವಿಜ್ಜಿನಿ ಕುಳಿತ ಕುರ್ಚಿಯಲ್ಲೇ ಕುಸಿದಂತಾದ. ಕಣ್ಣು ಭಾರ ಭಾರ. ಸರಿಯಾಗಿ ಅದೇ ಹೊತ್ತಿಗೆ ಕ್ಯಾಸಲ್ನ ಹಿತ್ತಿಲ ಆಚೆಗಿನ ಲಿಂಬೆ ತೋಟದ ಮಧ್ಯದಿಂದ ಬೆರೆಟ್ಟಾದ ಗುಂಡಿನ ಮೊರೆತ ಕೇಳಿಸಿತು.
ಹುಡುಗಿ ಕರಾರುವಕ್ಕಾಗಿ ಎರಡೆರಡು ಗುಂಡು ಹಾರಿಸುತ್ತಿದ್ದಾಳೆ. ಕ್ಯಾಸಲ್ನ ಹೆಬ್ಬಾಗಿಲಿನಿಂದ ಇಬ್ಬರು ಗಾರ್ಡ್ಗಳು ಓಡಿದ ಸದ್ದು ಕೇಳಿಸಿತು. ಕುಳಿತ ಕುರ್ಚಿಯಿಂದ ಸ್ಪ್ರಿಂಗಿನಂತೆ ಎದ್ದವನೇ ಮೂಟೆಯ ಒಳಗಿನ ಮಾಂಸದಂತೆ ಕುಳಿತಿದ್ದ ಗೆಂಕೋ ರುಸೋ ವಿಜ್ಜಿನಿಯ ಅಗಾಧ ಗಾತ್ರದ ಶಿರಕ್ಕೆ ಕೈಹಾಕಿ ಕಿಸೆಯಿಂದ ನನ್ನ ಬೆರೆಟ್ಟ ಹೊರತೆಗೆದೆ. ಅರವತ್ತೆಂಟರ ಮುದುಕನ ಆ ದೈತ್ಯ ದೇಹದಲ್ಲಿ ಅದೆಂತಹ ಶಕ್ತಿಯಿತ್ತು ಎಂಬುದು ನನಗೆ ಅರಿವಾದದ್ದೇ ಆಗ. ಅಂತಹ ಸ್ಥಿತಿಯಲ್ಲೂ ಅವನು ಹೇಗೆ ಕೊಸರಿಕೊಂಡನೆಂದರೆ ಒಂದು ಚೂರು ಬಿಗಿ ತಪ್ಪಿದರೂ ಬೆರೆಟ್ಟ ಹಾರಿ ನೆಲಕ್ಕೆ ಬೀಳ್ತಾ ಇತ್ತು. ವೈನಿನ ನಶೆಯಲ್ಲಿ ಸಣ್ಣಗೆ ಮಾತನಾಡ್ತಾ ಇದ್ದವನು ಇದ್ದಕ್ಕಿದ್ದಂತೆ ಜೋರಾಗಿ ಕಿರಿಚ್ತಾ ಇದ್ದ, ಬೈತಾ ಇದ್ದ. ಬಾಸ್ತರ್ದೋ ಬಾಸ್ತರ್ದೋ ಫಿಲೋದೆ ಪುತಾನ, ಸೂಳೆ ಮಗನೇ, ಫಿಮ್ ಫಿಮ್. ಅವನ ಮುಖವನ್ನ ನನ್ನ ಮೊಳಕೈಯ ಮಧ್ಯೆ ಅದುಮಿ ಹಿಡಿದುಕೊಂಡೆ. ಮೊದಲ ಎರಡು ಗುಂಡು ಸರಿಯಾಗಿ ಹಣೆಗೆ ಹಾರಿಸಿದೆ. ಗೂಳಿಯಂತೆ ತಲೆ ಕೊಡವುದವನು ಮತ್ತೆ ಹುಂಕರಿಸಿದ, ಬಾಸ್ಟರ್ದೋ. ಈ ಬಾರಿ ಎರಡು ಗುಂಡುಗಳು ಅವನ ಕಣ್ಣುಗಳ ಮಧ್ಯೆ ಸರಿಯಾಗಿ ಭ್ರೂಮಧ್ಯ ಪ್ರದೇಶಕ್ಕೆ ಬಿದ್ದಿದ್ದವು. ಫಿಲ್ಯೋದೆ ಪುತ್ತಾನ ಡೆಡ್. ಸರಿಯಾಗಿ ಒಂದು ಕರ್ಬೂಜ ಹಣ್ಣಿನ ಗಾತ್ರಕ್ಕಿದ್ದ ಅವನ ತಲೆ ಹಿಂದಕ್ಕೆ ವಾಲಿ ಹುಲಿ ಮರಿಯ ಚರ್ಮದ ಮೇಲೆ ನೆತ್ತರ ಮರತೆ ಮೂಡಿಸುತ್ತಿದ್ದರೆ ಬಲಗಿವಿಯ ಪಕ್ಕಕ್ಕೆ ಬೆರೆಟ್ಟಾದ ನಳಿಕೆ ಇಟ್ಟು ಕುದುರೆ ಎಳೆದೆ. ಫಿಮ್ ಫಿಮ್. ಆಗ ಬಂದ ಆಗ ಬಂದ ಅವನ ಗಾರ್ಡ್ ಒಳಗಿನಿಂದ. ಅವನಿಗೆ ಬೆರೆಟ್ಟಾದ ಸದ್ದು ಕೇಳಿಸಿತ್ತಾದರೂ ಅದು ಮೊದಲು ಕೇಳಿಸಿದ ಗುಂಡಿನ ಸದ್ದಿಗೆ ಸಂಬಂಧಿಸಿದ್ದಿರಬೇಕು ಅಂದುಕೊಂಡಿದ್ದ. ದಡ ಬಡಿಸಿದವನಿಗೆ ಕಾಣಿಸಿದ್ದು ತನ್ನ ಒಡೆಯನ ವಾಲಿದ ತಲೆ, ಹುಲಿ ಮರಿಯ ಚರ್ಮದ ಮೇಲೆ ಹರಿಯುತ್ತಿದ್ದ ರಕ್ತ. ತಕ್ಷಣ ತಕ್ಷಣ ಅವನು ತಾನಿರಿಸಿ ಹೋದ ಶಾಟ್ ಗನ್ ಕಡೆಗೆ ನೋಡಿದನಾದರೂ ಅದನ್ನ ಕ್ಷಣಾರ್ಧದಲ್ಲಿ ನಾನು ಕೈಗೆತ್ತಿಕೊಂಡಿದ್ದು ಕಂಡು ಅವಾಕ್ಕಾದ. ಈಗ ಅವನಲ್ಲಿ ಚಲನೆಯೇ ಇಲ್ಲದಂತಾಗಿತ್ತು. ಸರಿಯಾಗಿ ಐವತ್ತೊಂದು ಹೆಜ್ಜೆ ನಾನು ಹಿಂದಿಂದಕ್ಕೆ ನಡೆಯತೊಡಗಿದೆ. ಒಂದು ಕೈಯಲ್ಲಿ ಬೆರೆಟ್ಟ, ಇನ್ನೊಂದು ಕೈಯಲ್ಲಿ ಶಾಟ್ ಗನ್. ಇಬ್ಬರು ಗಾರ್ಡ್ಗಳು ಲಿಂಬೆ ತೋಟ ಹೊಕ್ಕಿದ್ದಾರೆ. ಆದರೆ ಅಲ್ಲಿರುವ ಜಾಯ್ಸ್ ಮಾರ್ಗನ್ ಅಲ್ಲಿಂದ ತಪ್ಪಿಸಿಕೊಳ್ತಾಳ? ಕೇಳೋಣ.